ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಬಾಕಿ ಉಳಿದಿರ್ತಕ್ಕಂಥ ಕಂತುಗಳು ಏನೀಗ ಒಂದು ಕಂತು ಬರದೇ ಇರೋರು ಅಥವಾ ಒಂದು ಕಂತು ಬಂದು ಎರಡನೇದು ಮೂರನೇದು ಬರದೇ ಇರೋರು, ಈ ರೀತಿ ಸಮಸ್ಯೆಗಳಿರೋರು ಯಾರಿಗೆ ಜಮಾ ಆಗ್ತಾ ಇದೆ ಮತ್ತು ಸರ್ಕಾರ ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ ಅಂತ ಹೊಸ ಅಪ್ಡೇಟನ್ನು ಕೊಟ್ಟಿದೆ. ಯಾವ ದಿನಾಂಕದೊಳಗೆ ಇದೆಲ್ಲ ಡೀಟೇಲನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ಯಾರು ಕೂಡ ಮಿಸ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇಲ್ಲ ಈ ವಿಡಿಯೋಕ್ಕೊಂದು ಲೈಕ್ ಮಿಸ್ ಮಾಡದೆ ಕೊಡಿ, ಓಕೆನಾ? ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ನೀವು ಆಲ್ರೆಡಿ ಒಂದನೇ ಕಂತು ತೊಗೊಂಡಿದ್ದೀರಾ ಅಥವಾ ಒಂದೂ ಕಂತು ನಿಮಗೆ ಬಂದಿಲ್ಲ, ನೀವು ಆಲ್ರೆಡಿ ನಿಮ್ಮದೇನು ಆಧಾರ್ ಸೀಡಿಂಗನ್ನು ಮೊದಲೇ ಮಾಡ್ಕೊಂಡಿದ್ದೀರಾ, ಈಗ ಆಲ್ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಬಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಹಿಂದೆಯೇ ನೀವು NPCI mapping ಮಾಡಿಸ್ಕೊಂಡಿದ್ದೀರಾ, ನಿಮ್ಮದೇನು ಇಶ್ಯೂ ಇಲ್ಲ, ನಿಮ್ಮದೇನು ಮಿಸ್ಮ್ಯಾಚ್ ಇಲ್ಲ, ನೀವು ರೇಷನ್ ಕಾರ್ಡ್ ಏನೂ ತಿದ್ದುಪಡಿ ಮಾಡಿಸಿಲ್ಲ, ಎಲ್ಲವೂ ಸರಿ ಇದೆ ಸರ್, ನಾವು ಎಲ್ಲ ಸರಿ ಮಾಡ್ಕೊಂಡಿದ್ದೀವಿ, ನಮ್ಮದು ಏನೂ ಪ್ರಾಬ್ಲಮ್ ಇಲ್ಲ ಅನ್ನೋರಿಗೆ ಏನೋ ಸರ್ಕಾರದಿಂದ ಟೆಕ್ನಿಕಲ್ ಇಶ್ಯೂ ಆಗಿತ್ತು, ಅದನ್ನು ನಿಮಗೆ ಸರ್ಕಾರನೇ ಸ್ವತಃ ಖುದ್ದಾಗಿ ಹೊಸ ಅಪ್ಡೇಟನ್ನು ಕೊಟ್ಟಿದೆ. ಯಾರ್ಯಾರಿಗೆ ಉಳಿದಿರುವ ಕಂತುಗಳು ನೀವೇನು ಬರೋದು ಬಾಕಿ ಇತ್ತು, ನೀವೆಲ್ಲವೂ ಸರಿಪಡಿಸ್ಕೊಂಡಿದ್ದೀರಾ, ನಿಮಗೆ ನಾವು ಜಮಾ ಮಾಡೋ ಸಮಯದಲ್ಲಿ ನಿಮಗೆ ಆಧಾರ್ ಸೀಡಿಂಗ್ ಆ ಟೈಮಲ್ಲಿ ಆಗಿರಲಿಲ್ಲ, ಅರ್ಜಿ ನೀವು ಮೊದಲೇ ಹಾಕಿದರೂ ಕೂಡ ಆಧಾರ್ ಸೀಡಿಂಗ್ ಲೇಟಾಗಿ ಮಾಡ್ಕೊಂಡಿರ್ಬೋದು, ಅಥವಾ eKYC ಕೂಡ ಮೊದಲು ಅಪ್ಡೇಟ್ ಮಾಡ್ಕೊಂಡಿರಿ, ಈಗ ಜಮಾ ಆಗ್ತಾಯಿದೆ. ಹಾಗಾಗಿ ಈ ಕಮೆಂಟ್ ಬಾಕ್ಸಲ್ಲೂ ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಸರ್ ನನ್ನ ಸಕ್ಸಸ್ಫುಲ್ಲಿ eKYC ಅಂತ ಆಗಿತ್ತು, ಬಟ್ ಈಗ ನನಗೆ ಹಣ ಜಮಾ ಆಗಿದೆ, ಎರಡೂ ಕಂತು ಒಟ್ಟಿಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡ್ತಾಯಿದ್ದೀರಾ. ಇಂಥವರಿಗೆ ಡಿಸೆಂಬರ್ 31ರ ಒಳಗಾಗಿ ಪ್ರತಿಯೊಬ್ಬರ ಖಾತೆಗೂ ಕೂಡ ಏನು ಎಲ್ಲವೂ ಸರಿಪಡಿಸ್ಕೊಂಡಿದ್ದೀರಾ ಅವರಿಗೆ ಪ್ರತಿಯೊಬ್ಬರ ಖಾತೆಗೂ ಕೂಡ ಹಣ ಜಮಾ ಮಾಡಿ ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ ಅಂತ ಸರ್ಕಾರ ಹೊಸ ಅಪ್ಡೇಟನ್ನು ಕೊಟ್ಟಿದೆ. ಅದರ ಜೊತೆಯಲ್ಲಿ ನಿಮಗೆ ಈಗ gruhalakshmi ಅದಾಲತ್ತನ್ನು ಯಾರು ಅಟೆಂಡ್ ಮಾಡಬೇಕು ಅಂದರೆ ನಿಮಗೇನು ಗೊತ್ತೇ ಇಲ್ಲಪ್ಪ, ಆಧಾರ್ ಸೀಡಿಂಗ್ ಅಂದರೆ ಏನು ಅಂತ ಗೊತ್ತಿಲ್ಲ, ಈ ನೇಮ್ ಮಿಸ್ಮ್ಯಾಚ್ ಇದ್ದರೆ ಹೇಗೆ ಸರಿಪಡಿಸ್ಕೋಬೇಕು ಅಂತ ಗೊತ್ತಿಲ್ಲ, eKYC ಅಂದರೆ ಎಲ್ಲಿ ಹೋಗಿ ನೋಡಬೇಕು, ಎಲ್ಲಿ ಸರಿಪಡಿಸ್ಕೋಬೇಕು ಅನ್ನೋದು ಗೊತ್ತಿಲ್ಲ ಅನ್ನೋರಿಗೆ ಮಾತ್ರ gruhalakshmi ಅದಾಲತ್ತಲ್ಲಿ ಅಟೆಂಡ್ ಮಾಡಬೇಕಾಗತ್ತೆ. ನೀವು ಆಲ್ರೆಡಿ ಎಲ್ಲವೂ ಸರಿಪಡಿಸ್ಕೊಂಡಿದ್ದೀರಾ, ಆಲ್ರೆಡಿ ಪುಷ್ ಟು DBT ಅಂತಿದೆ, ನೀವು ಆಧಾರ್ ಸೀಡಿಂಗ್ ಕೂಡ ಮಾಡಿದ್ದೀರಾ, ಮಾಡಿಸಿದ್ದೀರಾ ಅಂದರೆ ನೀವೆಲ್ಲೂ ಹೋಗೋಂಥ ಅಗತ್ಯ ಇಲ್ಲ. ಖಂಡಿತವಾಗ್ಲೂ ನಿಮಗೆ ಡಿಸೆಂಬರ್ 31ರ ಒಳಗಡೆ ಎಲ್ರಿಗೂ ಕೂಡ ಹಣ ಜಮಾ ಆಗುತ್ತೆ ಅಂತ ಹೇಳ್ಬೋದು. ಈಗ ಆಲ್ರೆಡಿ ಜಮಾ ಆಗ್ತಾ ಇರೋದಂತೂ ಖಂಡಿತವಾಗ್ಲೂ ಜಮಾ ಆಗ್ತಿದೆ. ಹಾಗಾಗಿ ನಾನು ಹೇಳೋದೇನಪ್ಪ ಅಂದರೆ, ನೀವು ನಿಮ್ಮ ಒಂದು ಅರ್ಜಿ ಸ್ಟೇಟಸ್ ಪುಷ್ ಟು DBT ಇದೆ, ನೀವು ಆಲ್ರೆಡಿ ಒಂದು NPCI ಮ್ಯಾಪಿನ ಒಂದೂವರೆ ತಿಂಗಳ ಹಿಂದೆಯೇ ಆಗಿದೆ ಅಂದರೆ ನೀವೇನು ವರಿ ಮಾಡೋಂಥ ಅಗತ್ಯ ಇಲ್ಲ, ಖಂಡಿತವಾಗ್ಲೂ ಹಣ ಜಮಾ ಆಗುತ್ತೆ. ಈಗ ನಿಮಗೇನು ಮಾಡಬೇಕು ಅಂತಲೇ ಗೊತ್ತಿಲ್ಲ, ಅರ್ಜಿ ಸ್ಟೇಟಸನ್ನು ನೀವು ಚೆಕ್ ಮಾಡಿಸಿಲ್ಲ, ನೀವು ಏನಿದೆ ಸಮಸ್ಯೆ ಅನ್ನೋದೇ ಗೊತ್ತಿಲ್ಲ, ನೀವು ತಿಳ್ಕೊಂಡಿಲ್ಲ ಅಂದರೆ ಅಂಥವರು gruhalakshmi ಅದಾಲತ್ತನ್ನು ನೀವು ಅಟೆಂಡ್ ಮಾಡಬೇಕಾಗತ್ತೆ. gruhalakshmi ಅದಾಲತ್ತು ಈಗ ಇನ್ನು ನೆಕ್ಸ್ಟ್ ಬರುವ ಸೋಮವಾರದಿಂದ ಸ್ಟಾರ್ಟ್ ಆಗ್ಬೋದು ಅಂತ ಸರ್ಕಾರದಿಂದ ಬಂದಿರತಕ್ಕಂಥ ಅಪ್ಡೇಟು. ಆದಷ್ಟು ಬೇಗ ಶುರುವಾಗಲಿ, ಜನರ ಸಮಸ್ಯೆ ಬಗೆಹರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ thank you so much for watching.